ಗೋಬಲ್ ಗ್ಯಾಸನ್ನ ನಾನೇನು ತಮಗೆ ಹೇಳಿದ್ನಲ್ಲ ಈಗಿದ್ರೆ ಸರಿ ಇರದೇ ಇದ್ರೆ ಅದು ಈ ಲೆದರ್ ಬ್ಯಾಗ್ ಟೈಪ್ ಬರುತ್ತೆ ರೆಜಿನ್ ಬ್ಯಾಗ್ ಅಂದ್ರೆ ಅವ್ರು ಪುಕ್ಕಟ್ಟೆ ಕೊಡ್ತಾ ಇಲ್ಲ ಕಾರ್ಬನ್ ಕ್ರೆಡಿಟ್ ಕಂಪನಿಯಿಂದ ಅವ್ರು ಕೊಡ್ತಾರೆ ನಾನು ಅವ್ರನ್ನ ಭೇಟಿ ಮಾಡಿಸ್ತೇನೆ ಯಾರಿಗೆ ನಾಗಭೂಷಣ್ ಸರ್ ಅವರು ಭೇಟಿ ಮಾಡಿಬಿಡ್ತೀನಿ ನಾನು ಕೆಲಸ ಬಗೆಹಾರದ ಹೋಗ್ಬಿಡ್ತಾರೆ ನೀವು ಅವರು ಆಮೇಲೆ ನಾನು ಆಗಲೇ ಹೇಳಿದ್ನಲ್ಲ ಬೇರೆ ಬೇರೆ ಎಂಜೈಮ್ಸ್ ತಯಾರು ಮಾಡುವಂತ ಘಟಕಗಳು ನಿಮ್ಮಲ್ಲಿ ಯಾವಾಗಲೂ ಇರಲಿ ಗೋಬರ್ ಗ್ಯಾಸನ್ನ ನಾನೇನು ತಮಗೆ ಹೇಳಿದ್ನಲ್ಲ ಈಗಿದ್ರೆ ಸರಿ ಇರದೇ ಇದ್ರೆ ತಮಗೆ ನಾನು ಎಂಟರಿಂದ ಹತ್ತು ಸಾವಿರದಲ್ಲಿ ಒಂದು ಗೋಬರ್ ಗ್ಯಾಸನ್ನು ಒದಗಿಸ್ಕೊಡ್ತೇನೆ ನೀವು ನಾಗಭೂಷಣ್ ಸರ್ ಕಡೆ ಹೆಸರು ಕೊಡ್ರಿ ಏನು ಎಂಟು ಸಾವಿರನೂ ಹತ್ತು ಸಾವಿರ ಹೇಳ್ತೇನೆ ನನ್ನ ಕಡೆ ಎರಡು ಕಂಪನಿ ಬಂದಿವೆ ಒಂದು ಕಂಪ್ನಿ ಎಂಟೂವರೆ ಸಾವಿರನಲ್ಲಿ ಕೊಡ್ಲಿಕ್ಕೆ ತಯಾರಾಗಿದೆ ಒಂದು ಕಂಪ್ನಿ ಹನ್ನೆರಡೂವರೆ ಸಾವಿರನಲ್ಲಿ ಕೊಡ್ಲಿಕ್ಕೆ ತಯಾರಾಗಿದೆ ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ಯಾರು ಬೇಗ ಬರ್ತಾರೋ ಅದನ್ನ ಕೊಟ್ಟು ನಾವು ತಗೊಳ್ಳೋಣ ಒಂದೇ ದಿವಸದಲ್ಲಿ ಸೆಟ್ ಆಗುತ್ತೆ ಮುಂದೆ ಒಂದು ಹದಿನೈದು ದಿವಸದಲ್ಲಿ ಗ್ಯಾಸ್ ಬರ್ಲಿಕ್ಕೆ ಆರಂಭ ಆಗುತ್ತೆ ಅದಕ್ಕೆ ಹದಿನೈದು ವರ್ಷದ ಗ್ಯಾರಂಟಿ ಇದೆ ಹದಿನೈದರಿಂದ ಇಪ್ಪತ್ತೈದು ವರ್ಷದ ಗ್ಯಾರಂಟಿ ಇದೆ ಅದು ಈ ಲೆದರ್ ಬ್ಯಾಗ್ ಟೈಪ್ ಬರುತ್ತೆ ರೆಜಿನ್ ಬ್ಯಾಗು ಒಂದೇ ದಿವಸದಲ್ಲಿ ಅಳವಡಿಸ್ಕೊಳ್ಲಿಕ್ಕಾಗುತ್ತೆ ನಿಮ್ಗೆ ಯಾರಿಗಾದರೂ ಬೇಕಾಗಿದ್ರೆ ಹೇಳ್ರಿ ಸುಮ್ಮನೆ ನಾವು ಕಟ್ಕೊಳ್ಲಿಕ್ ಹೋದ್ರೆ ಒಂದು ಇಪ್ಪತ್ತೈದು ಸಾವಿರಗಿಂತಲೂ ಕಡಿಮೆ ಖರ್ಚು ಬರೋದಿಲ್ಲ ಆಮೇಲೆ ತುಂಬಾ ಶ್ರಮನೂ ಪಡ್ಬೇಕಾಗತ್ತೆ ಇಂಥದ್ದು ತಮಗ್ ಬೇಕಾಗಿದ್ರೆ ಹೇಳ್ರಿ ನಾಗಭೂಷಣ್ ಸರ್ ಕಡೆ ಹೆಸರು ಕೊಡ್ರಿ ನಾನು ನಿಮ್ಮ ಊರಿಗೆ ತಂದು ಅದನ್ನ ಸೆಟ್ ಮಾಡೋ ವ್ಯವಸ್ಥೆ ಅಥವಾ ಒಂದು ಕಡೆ ಎಲ್ಲಾದ್ರೂ ಇದು ಮಾಡೋಣ ತಗೊಂಡಿಲ್ಲ ಅದನ್ನ ಜೋಡಿಸ್ಲಿಕ್ಕೆ ಬರ್ಬೇಕಾಗತ್ತೆ ಅವ್ರು ಜೋಡಿಸ್ಕೊಡ್ಲಿಕ್ಕೆ ಬರ್ತಾರೆ ತಾವಷ್ಟೇ ಅಷ್ಟೇ ಅಲ್ಲ ತಮ್ಮೂರಿನಲ್ಲಿ ಯಾರಾದರೂ ಯಾರಾದ್ರೂ ನಾಲ್ಕೆಂಟು ಜನ ರೈತರು ಹತ್ತಾರು ಜನ ರೈತರು ಲಕ್ಷ ಗಟ್ಟಲೆ ಬಂದ್ರು ನಮ್ದು ಏನು ಕೊರತೆ ಇಲ್ಲ ಯಾಕೆಂದ್ರೆ ಯಾರೀಗ ನಮ್ಗೆ ಇವ್ನ ಸಪ್ಲೈ ಮಾಡ್ತಾರಲ್ಲ ಅವ್ರ ಕಾರ್ಬನ್ ಕ್ರೆಡಿಟ್ ಕಂಪನಿಯಿಂದ ಹಣ ಎಲ್ಲ ತಗೊಳ್ತಾರೆ ಅಂದ್ರೆ ಅವ್ರ ಕೊಟೆ ಕೊಡ್ತಾ ಇಲ್ಲ ಕಾರ್ಬನ್ ಕ್ರೆಡಿಟ್ ಕಂಪನಿಯಿಂದ ಅವ್ರು ಕೊಡ್ತಾರೆ ಎರಡನೇದಾಗಿ ಗಿಡಗಳನ್ನ ನೆಡುವಂತ ನೀವೇನ್ ಮಾತ ಮಾತಾಡಿದ್ರಿ ನೀವೊಂದ್ ವೇಳೆ ಗಿಡ ನೆಡೋ ಇಚ್ಛೆ ಇತ್ತು ಅಂದ್ರೆ ಅದಕ್ಕೊಂದು ಕಂಪನಿ ಇದೆ ಪುಕ್ಕಟೆಯಾಗಿ ನೀವು ಹೇಳಿದಂಥ ಗಿಡಗಳನ್ನ ಕೊಟ್ಟು ಹೋಗ್ತಾರೆ ಅವರು ಅವರು ಕಾರ್ಬನ್ ಕ್ರೆಡಿಟ್ ಕಂಪನಿಯಿಂದ ಅದ್ರ ಹಣ ಪಡಿತಾರೆ ಖರ್ಚನ್ನು ಜಾಗತಿಕ ಸಂಸ್ಥೆ ಅದು ಅಲ್ಲಿಂದ ಅವ್ರದ್ದು ಅವ್ರದ ಟೈಪ್ ಇದೆ ಒಬ್ಬರು ಗುಜರಾತ್ನವ್ರು ಇದ್ದಾರೆ ಇನ್ನೊಬ್ಬರು ಬೆಂಗಳೂರವ್ರು ಇದ್ದಾರೆ ಈ ಗಿಡ ಹಚ್ಕೊಡ್ಲಿಕ್ಕೆ ಬರೋದು ನೀವು ಹತ್ತು ಸಾವಿರ ಗಿಡಗಳು ಬೇಕು ಇಷ್ಟು ಭೂಮಿ ಇದೆ ನಮ್ದು ನೀವು ಭೂಮಿ ತೋರಿಸ್ಬೇಕು ಎಷ್ಟು ಗಿಡಗಳು ಹಾಕೋ ಕೇಳ್ಬೇಕು ಅವರೆಲ್ಲ ತಮ್ಮ ಖರ್ಚಿನಿಂದ ಬಂದು ಗಿಡ ಹಾಕಿಕೊಟ್ಟ ಹೋಗ್ತಾರೆ ಆಯ್ಕೆ ನಿಮ್ದೇ ಹೇಳಿ ಆ ಗಿಡಗಳನ್ನ ಅವ್ರು ತಂದು ಹಾಕಿ ಕೊಡ್ತಾರೆ ಹ ಗಿಡಗಳ ಆಯ್ಕೆ ನಿಮ್ದು ಅಂದ್ರೆ ಅವ್ರು ಕೊಡ್ತಾರೆ ಅಂದ್ರೆ ಅವ್ರ ಮನಸ್ಸಿಗೆ ಬಂದಂತೆ ಏನಾದರೂ ಹಾಕಿ ಕೊಡ್ಬೇಕಂತಿಲ್ಲ ಗಿಡಗಳ ಆಯ್ಕೆ ತಮ್ಮದು ಹೇಳಿ ಎಷ್ಟು ಸಾವಿರ ಎಕರೆ ಬೇಕಿ ಹೇಳಿ ಸೀರಿಯಸ್ ಆಗಿ ಹೇಳ್ರಿ ನಾನು ಅವ್ರನ್ನ ಭೇಟಿ ಮಾಡಿಸ್ತೀನಿ ಯಾರಿಗೆ ನಾಗಭೂಷಣ್ ಸರ್ ಅವರು ಭೇಟಿ ಮಾಡಿಬಿಡ್ತೀನಿ ನನ್ನ ಕೆಲಸ ಬಗೆಹಾರ್ದು ಹೋಗಿಬಿಟ್ಟೆ ನೀವು ಅವರು ಇದ್ದಾರೆ ಒಬ್ರು ರಾಜ್ಕೋಟ್ನಲ್ಲಿ ಇದ್ದಾರೆ ಒಬ್ಬರು ಹೆಣ್ಮಗಳಿದ್ದಾಳೆ ಹೆಣ್ಮಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಈಗಾಗಲೇ ರಾಜಸ್ಥಾನದಲ್ಲಿ ಲಕ್ಷಗಟ್ಟಲೆ ಎಕರೆಯಲ್ಲಿ ಗಿಡಗಳನ್ನು ಹಾಕಿದ ರಾಜಸ್ಥಾನ್ದಂಥ ಮರುಭೂಮಿಯಲ್ಲಿ ಬೆಳೆಸ್ಕೊಟ್ಟಿದ್ದಾರೆ ಆಮೇಲೆ ಬೆಳೆಸ್ಕೊಡುವಂಥ ಕೊಡುವಂಥ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ ಅದರಲ್ಲಿ ತಮ್ಮ ಯೋಗದಾನೂ ಇರಬೇಕು ಅಂದ್ರೆ ಕಾಯೋದು ಕರಿ ಕಂಟಿಗಳು ಹುಲ್ಲು ಬಂದರೆ ಅದನ್ನು ಹಾಕೋದು ಜಾನುವಾರುಗಳಿಂದ ಬೆಂಕಿಯಿಂದ ಅದರ ರಕ್ಷಣೆ ಮಾಡೋದು ಇಂಥದ್ದನ್ನು ಮಾಡಬೇಕಾಗುತ್ತೆ ಆಮೇಲೆ ನಮ್ಮ ಕೃಷಿ ಆಶ್ರಮಗಳಲ್ಲಿ ಈ ಆಕ್ಟಿವಿಟಿ ಜೊತೆಗೆ ಇಡೀ ತೋಟ ಮಾತಾಡಬೇಕು ಆ ರೀತಿ ವ್ಯವಸ್ಥೆ ಮಾಡಬೇಕು ನಮ್ಮ ತೋಟ ಮಾತಾಡ್ಬೇಕು ಒಳಗೆ ಹೋದ್ರಿ ಯಾರು ಬಂದವರ ಜೊತೆ ನೀವು ಮಾತಾಡಬೇಕು ಅಂತಿಲ್ಲ ನಿಮ್ಮ ತೋಟ ಮಾತಾಡ್ಬೇಕು ಹೇಗೆ ಮಾತಾಡಿಸ್ಬೇಕು ಅನ್ನೋದನ್ನು ನೀವು ವಿಚಾರ ಮಾಡಿ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಳ್ಳಿ ನಿಮ್ಗೆ ಹೇಳಲಿಕ್ಕೆ ಆಗದೆ ಇದ್ದರೆ ನಿಮ್ಮ ತೋಟ ಮಾತಾಡಬೇಕು ಆ ರೀತಿ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕು ನಮ್ಮ ಗೊಬ್ಬರದ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ನಮ್ಮ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ನಾವು ನಾ ಹೆಚ್ಚು ಕಡಿಮೆ ಅದನ್ನು ಸ್ವಾವಲಂಬಿ ಆಗಿಸುವಂಥ ಪ್ರಯತ್ನ ಮಾಡಬೇಕು ಸ್ವಾವಲಂಬಿ ಆಗ್ಬೇಕು ವಿದ್ಯುತ್ತಿನಿಂದ ಸ್ವಾವಲಂಬಿ ಆಗ್ಬೇಕು ನೀರಿನಿಂದ ಸ್ವಾವಲಂಬಿ ಆಗ್ಬೇಕು ಗೊಬ್ಬರದಿಂದ ಸ್ವಾವಲಂಬಿ ಆಗ್ಬೇಕು ಬೀಜದಿಂದ ಸ್ವಾವಲಂಬಿ ಆಗ್ಬೇಕು ನಾವು ರೈತರು ಪರಸ್ಪರ ನಮ್ಮಲ್ಲಿ ಬೀಜ ಅವ್ರಿಗೆ ಕೊಡೋಣ ಅವ್ರ ಬೀಜ ನಾವು ತಗೋಣ ಮೂರು ವರ್ಷಕ್ಕೊಂದ್ಸಾರಿ ಬೀಜಗಳನ್ನು ಬದಲಾವಣೆ ಮಾಡಲೇಬೇಕು ನಾವು ಯಾವ ಭೂಮಿಯಲ್ಲಿ ಬೆಳೆಯನ್ನು ಬೆಳಿತಾ ಇದ್ದೀವಿ ಆ ಭೂಮಿಯಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚು ಸಾರಿ ಆ ಬೀಜವನ್ನು ಬಳಸಬಾರ್ದು ಆ ಭೂಮಿಗೆ ನಮ್ಮ ಬೀಜವನ್ನು ಮತ್ತೊಬ್ಣ ಮತ್ತೊಬ್ರು ಬೀಜವನ್ನು ನಾವು ತಗೋಳೋಣ ಇರ್ದೇ ಇದ್ರ ಸಂಕ್ರಮಣ ಆಗತ್ತೆ ಅದು ಆದ್ರಿಂದ ಮೂರು ವರ್ಷಕ್ಕೊಂದ್ಸಾರಿ ಬೀಜಗಳನ್ನು ಚೇಂಜ್ ಮಾಡ್ಕೊಳೋಣ ಅಹ್ ಅದ್ರ ಜೊತೆ ಜೊತೆಗೆ ಇನ್ನು ನೀವು ಒಂದು ವೇಳೆ ಆ ಈ ತೋಟದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳಿದ್ರಲ್ಲ ವರ್ಷದಲ್ಲಿ ಒಂದ್ಸಾರಿ ಎರಡು ಸಾರಿ ಮೂರು ಸಾರಿ ನಾಲ್ಕು ಸಾರಿ ಈ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಂತೇನಿವೆ ಪ್ರಶಿಕ್ಷಣ ಶಿಬಿರಗಳನ್ನು ನಾವು ಮಾಡುವಂಥ ಪ್ರಯತ್ನ ಮಾಡೋಣ ಆಮೇಲೆ ನಮ್ಮ ತೋಟ ಸಮಗ್ರ ಕೃಷಿಯ ಒಂದು ಭಾಗ ಆಗುವಂತೆ ಮಾಡ್ಲಿಕ್ಕೆ ಸಾಧ್ಯ ಏನು ಅಂತ ಸಾಧ್ಯ ಇದೆಯಾ ಅಂತ ನಾವು ಒಂದ್ಸಾರಿ ವಿಚಾರ ಮಾಡೋಣ ಕೆಲವರಿಗೆ ಆಗ್ಬೋದು ಕೆಲವರಿಗೆ ಆಗ್ಲಿಕ್ಕಿಲ್ಲ ಆದರೆ ಸುಮ್ಮನೆ ವಿಚಾರಗಳ ತಲೆಯಲ್ಲಿರಲಿ ಸಮಗ್ರ ಕೃಷಿಯಲ್ಲಿ ಎಲ್ಲನೂ ಬರುತ್ತೆ ನಾನೀಗ ಹೇಳಿದ್ನಲ್ಲ ಮಾಡೆಲ್ಗಳು ಏನೇನಿರಬೇಕು ತೋಟದಲ್ಲಿ ಒಂದು ಗುಂಟೆಯಲ್ಲಿ ಅಂದರೆ ಸುಮಾರು ಒಂದು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಒಂದು ಹತ್ತು ಹದಿನೈದು ಪ್ರಕಾರದ ತರಕಾರಿಗಳು ಅದು ನಮ್ಮ ಮನೆಗೂ ಆಯಿತು ಆ ಮಾಡೆಲ್ ನೋಡಿ ಉಳ್ದವರು ಸಹಿತ ಅದನ್ನ ರಿಪ್ಲಿಕೇಶನ್ ಮಾಡ್ಬೋದು ಅವ್ರ ಮನೆ ಮುಂದೆ ಜಾಗೆ ಇದ್ದರೂ ಸಹಿತ ಅವ್ರು ಮಾಡ್ಬೋದು ಅದರಲ್ಲಿ ಏನಾಗುತ್ತೆ ಈ ಮೂವತ್ತ್ಮೂರು ಇರುತ್ತೆ ಒಂದು ಗುಂಟೆ ಅಂದರೆ ಹೌದಾ ಮೂವತ್ತ್ ಮೂರರಲ್ಲಿ ಸುಮಾರು ಒಂದು ನಾಲ್ಕು ಮಡಿಗಳು ಹೀಗೆ ಒಂದು ನಾಲ್ಕು ಮಡಿಗಳು ಹೀಗೆ ಕೂಡ್ಬೋದು ಮಡಿಗಳ ಮಧ್ಯದಲ್ಲಿ ಒಂದು ಎರಡು ಮೂರು ಮಡಿ ಈರುಳ್ಳಿ ಒಂದೆರಡು ಮಡಿ ಅಥವಾ ಒಂದು ಮಡಿ ಬೆಳ್ಳುಳ್ಳಿ ಆಮೇಲೆ ಸೊಪ್ಪುಗಳು ಒಂದು ನಾಲ್ಕು ಮಡಿಗಳು ಆಮೇಲೆ ಆ ಏರು ಏನಿದೆ ಒಡ್ಡುಗಳು ಮಡಿಗಳ ಮೇಲ್ವಾಗ ಅಲ್ಲಿ ಈ ಮೆಣಸಿನಕಾಯಿ ಬದನೆಕಾಯಿ ಟೊಮೆಟೊ ಇಂಥ ಗಿಡಗಳಂತ ಏನು ಬರ್ತಾವಲ್ಲ ಫಲವರ್ಗ ಆಮೇಲೆ ಬೆಂಡಿ ಚೌಳಿ ಇಂಥವುಗಳನ್ನು ಅದ್ರ ಮೇಲೆ ಹಾಕೋದು ಆಮೇಲೆ ಅದು ಒಂದು ಗುಂಟೆಗೆ ಸುತ್ತಲೂ ಏನು ಬಾರ್ಡರ್ ಬರುತ್ತೆ ಬಾರ್ಡರ್ದಲ್ಲಿ ಬಳ್ಳಿಗಳನ್ನು ಹಾಕೋ ಈ ಕಡೆ ಒಂದೆರಡು ಬಳ್ಳಿ ಎರಡು ಅಥವಾ ಮೂರು ಬಳ್ಳಿ ಆ ಕಡೆ ಎರಡು ಅಥವಾ ಮೂರು ಬಳ್ಳಿ ಆ ಕಡೆ ಎರಡು ಅಥವಾ ಮೂರು ಬಳ್ಳಿ ಈ ಕಡೆ ಎರಡು ಅಥವಾ ಮೂರು ಹಿಂಗೊಂದು ನಾಲ್ಕಾರು ಬಳ್ಳಿಗಳನ್ನ ಹಾಕೊಂಡ್ರೆ ಹೆಚ್ಚು ಕಡಿಮೆ ನಮ್ಮ ಮನೆಯ ವ್ಯವಸ್ಥೆ ಎಲ್ಲ ಅಲ್ಲಿ ಆಗಿ ಹೋಗುತ್ತೆ ಒಂದು ತಗೊಂಡಿವೆ ಅಂದ್ರೆ ಮೂರು ದಿವ್ಸದ ನಂತರ ಮತ್ತೊಂದು ಹಾಕ್ಬೋದು ಅದರಲ್ಲಿ ಸ್ವಲ್ಪ ಗೊಬ್ಬರ ಹಾಕಿ ಹಾಕ್ಬೋದು ಆಮೇಲೆ ನಾನು ಆಗಲೇ ಹೇಳಿದ್ನಲ್ಲ ಬೇರೆ ಬೇರೆ ಎಂಜೈಮ್ಸ್ ತಯಾರು ಮಾಡುವಂಥ ಘಟಕಗಳು ನಿಮ್ಮಲ್ಲಿ ಯಾವಾಗಲೂ ಇರಲಿ ನಿಮ್ಮ ಅಡುಗೆ ಮನೆಯ ತ್ಯಾಜ್ಯ ಏನಿದೆ ಆ ಅಡುಗೆ ಮನೆಯ ತ್ಯಾಜ್ಯ ಮತ್ತು ಬೆಲ್ಲ ಸೇರಿಸಿ ಒಂದು ಪಾತ್ರೆಯಲ್ಲಿ ಹಾಕಿ ಪ್ಲಾಸ್ಟಿಕ್ ಇದ್ರೊಳಗೆ ಹಾಕಿ ಇಟ್ರಿ ಅಂತಂದ್ರೆ ಒಂದು ತಿಂಗಳಿನಲ್ಲಿ ಎಂಜೈಮ್ ತಯಾರಾಗುತ್ತೆ ಒಂದು ಕೆ ಜಿ ಯಾವುದೇ ತರಕಾರಿ ಅಥವಾ ಹಣ್ಣಿನ ಸಿಪ್ಪೆಗಳಂತ ಏನಿರ್ತವೋ ಅದರಲ್ಲಿ ಒಂದು ಕೆ ಜಿ ನಾವು ಬೆಲ್ಲ ಇಟ್ಟಿವಿ ಅಂತಂದ್ರೆ ಎಂಜೈಮ್ ತಯಾರಾಗುತ್ತೆ ಆ ಎಂಜೈಮು ನಿಮ್ಮ ಕೈ ತೊಳ್ಕೊಳ್ಳಿಕ್ಕೆ ಹ್ಯಾಂಡ್ ವಾಶ್ ಅಂತ ಯೂಸ್ ಮಾಡ್ಬೋದು ಫ್ಲೋರ್ ವಾಶ್ ಅಂತ ಯೂಸ್ ಮಾಡ್ಬೋದು ಆಮೇಲೆ ಡಿಶ್ ವಾಶ್ ಅಂತ ಯೂಸ್ ಮಾಡ್ಬೋದು ಆಮೇಲೆ ಟಾಯ್ಲೆಟ್ ಕ್ಲೀನರ್ ಅಂತ ಅದನ್ನ ಯೂಸ್ ಮಾಡ್ಬೋದು ಅದು ಬೆಳೆಗೆ ಬೇಕಾಗುವಂಥ ಎಲ್ಲ ಸಂವರ್ಧಕಗಳನ್ನು ಅದು ಒದಗಿಸುತ್ತೆ ಬೆಳೆಗೆ ಸ್ಪ್ರೇನು ಮಾಡ್ಬೋದು ಡ್ರೆಂಚಿಂಗು ಮಾಡಿಕೊಡ್ಬೋದು ಇಂಥವುಗಳನ್ನು ಸುಮ್ಮನೆ ತೋಟದಲ್ಲಿ ಒಂದು ಇಟ್ಟಿದ್ದೀವಿ ಅಂದ್ರೆ ಜನರನ್ನು ಆಕರ್ಷಿಸುತ್ತೆ ಯಾರೇ ಬಂದಿದ್ರು ಅವ್ರಿಗೆ ಇದು ಕೊಡುತ್ತೆ ನಾನೀಗ ಸಮಗ್ರ ಕೃಷಿ ಹೇಳುವಾಗ ಇಂಥವುಗಳನ್ನು ಇಡಬೇಕು ಇದ್ರ ಜೊತೆ ಒಂದು ಗುಂಟೆ ಹೇಳಿದ್ ನಾನು ಇದು ಒಂದು ಗುಂಟೆ ಇನ್ನು ಇದ್ರ ಜೊತೆ ಸಾಧ್ಯ ಇದ್ರೆ ಫಾಯ್ಲೇರ್ ಫಾರ್ಮಿಂಗ್ ಅದರ ಒಂದು ಸಣ್ಣ ಮಾಡೆಲ್ ತಮ್ಮಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಗಿಡಗಳು